ಸಮಾಜದ ಬಂಧುಗಳಿಗೆ ಕರ್ನಾಟಕ ರಾಜ್ಯ ಬೈಲ್ಪತ್ತಾರ್ ಸಂಘ ರಿ ಬೆಂಗಳೂರು ಇರುವ ಇವರು ತಿಳಿಸುವುದೇನೆಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇವರು ಕೈಗೊಳ್ಳುವ ಸರ್ವೆ ಕಾರ್ಯದ ಸಮಯದಲ್ಲಿ ನೀವು ಹೇಳಬೇಕಾದಂಥ ವಿಷಯ. ಕ್ರಮ ಸಂಖ್ಯೆ ಒಂದು, ಅವ್ರು ಬಂದು ಕೇಳಿದಾಗ ಕುಟುಂಬದ ಸದಸ್ಯರ ದೂರವಾಣಿ ಸಂಖ್ಯೆ, ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿರ್ಬೇಕು ಅಥವಾ ಚಾಲ್ತಿಯಲ್ಲಿರ್ಬೇಕು, ಆ ಫೋನ್ ಆಗಲಿ ಚಾಲ್ತಿಯಲ್ಲಿರ್ಬೇಕು.
ದೂರವಾಣಿ.
ಕ್ರಮ ಸಂಖ್ಯೆ ಎರಡು, ಕುಟುಂಬದ ಕುಟುಂಬದವರ ಮುಖ್ಯಸ್ಥರ ತಂದೆಯ ವಿವರಗಳು. ಕ್ರಮ ಸಂಖ್ಯೆ ಎರಡು, ಉದ್ಯೋಗ ಬೈಲ್ಪತ್ತಾರಿಕೆ ಅಂತ ಹೇಳ್ಬೇಕು. ಕ್ರಮ ಸಂಖ್ಯೆ ಧರ್ಮ, ಹಿಂದೂ ಧರ್ಮ ನಮ್ದು.
ಕ್ರಮ ಸಂಖ್ಯೆ ಎಂಟು.
ಕ್ರಮ ಸಂಖ್ಯೆ ಜಾತಿ ಆಯೋಗ ನೀಡಿರುವ ಹದಿನೈದು ನೂರ ಅರವತ್ತೊಂದು ಜಾತಿಗಳ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ನೂರ ಒಂದರಲ್ಲಿ ಬರ್ತದೆ ನಮ್ಮ ಜಾತಿ. ಬೈಲ್ಪತ್ತಾರ್ ಅನ್ನೋದು ಹದಿನೈದು ನೂರ ಅರವತ್ತೊಂದು ಜಾತಿಗಳಲ್ಲಿ ನಮ್ ನೂರ ಒಂದನೇ ನಂಬರ್ ಅಂತ ಹೇಳ್ಬೇಕು. ಅದನ್ನ ಮಾತ್ರ ಹೇಳ್ಬೇಕಂತ ಅದನ್ನ ಹೇಳಿ ಬರ್ಸ್ಬೇಕಂತ ರೀ, ನೀವೇ ಖುದ್ದಾಗಿ ಬರ್ಸ್ಬೇಕು.
ನೂರ ಒಂದು ಅಂತ
ಬೈಲ್ ಪತ್ತಾರ ಅನ್ನೋ ವಿಷಯ ಕೂಡ ಬರ್ಸ್ಬೇಕು.
ಬೈಲ್ಪತ್ತಾರ್.
ಬಂದಾಗ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ನಿಧಾನಕ್ಕೆ ಇದ್ರಾಗ ಐತೆ.
ನಮ್ದು ನೂರ ಒಂದರಲ್ಲಿ
ಹಾ,
ನಿಮ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಏನೇ ಇರ್ಲಿ, ನಾವು ಬೈಲ್ ಪತ್ತಾರ ಜಾತಿ ಸೇರಿದವ್ರು ಅಂತಾನೆ
ಬರುತ್ತೆ.
ಸೇರ್ದಾರ ಅಂತ ಹೇಳ್ಬೇಕು.
ಬರ್ಸ್ಬೇಕು ಅದ್ರಲ್ಲಿ ಎಂದು ನಮೂದಿಸಬೇಕು. ಏಕೆಂದರೆ ಈ ಜಾತಿಯ ಹೆಸರು ಅಲೆ ಅಲೆಮಾರಿ ಅರೆ ಅಲೆಮಾರಿ ಜಾತಿ ಪಟ್ಟಿಯಲ್ಲಿ ಕ್ರಮ ಸಂಖ್ಯೆ ನಲವತ್ತಾರರಲ್ಲಿ ಬರುವ ಬೈಲ್ಪತ್ತಾರ್ ಇರುವುದರಿಂದ ನಾವುಗಳು ಬೈಲ್ಪತ್ತಾರ್ ಪ್ರವರ್ಗ ಒಂದು ಎಂದು ಬರೆಸಬೇಕು. ನೀವು ಬರ್ಸ ಕ್ರಮ ಸಂಖ್ಯೆ ತೊಂಬತ್ತೊಂಬತ್ತು ಬೈಲ್ ಅಕ್ಕಸಾಲಿ ಅಂತ ಬರ್ತದೆ. ನೂರು ಬೈಲ್ಪತ್ತಾರ್ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ನೂರ ಒಂದು ಬೈಲ್ಪತ್ತಾರ್, ಕ್ರಮ ಸಂಖ್ಯೆ ನೂರ ಎರಡು ಬೈಲ್ ಅಕ್ಕಸಾಲಿ, ಕ್ರಮ ಸಂಖ್ಯೆ ನೂರ ಐದು ಬೈಟ್ ಕಂಸ್ಲು, ಕ್ರಮ ಸಂಖ್ಯೆ ಐದ್ನೂ ನೂರ ಐವತ್ತೇಳು ಬೈಲು ಅಕ್ಕಸಾಲಿಗ, ಕ್ರಮ ಸಂಖ್ಯೆ ನೂರ ಐವತ್ತೆಂಟು ಬೈಲು ಪತ್ತಾರ್, ಕ್ರಮ ಸಂಖ್ಯೆ ಹನ್ನೆರಡು ಜಾತಿ ಪ್ರಮಾಣ ಪತ್ರ ಪಡೆಯುತ್ತೀರಾ? ಪಡೆದಿರಾ ಅಂದ್ರ ಪಡೆದಿದ್ರೆ ಪಡೆದಿದ್ದೇ ಹೇಳ್ಬೇಕು. ನೀವು ಬೈಲ್ಪತ್ತಾರ್ ಪ್ರವರ್ಗ ಒಂದು ಎಂದು ಜಾತಿ ಪ್ರಮಾಣ ಪತ್ರ ಪಡೆದಿದ್ದರೆ ಹೌದು ಎಂದು ಬರೆಸ್ರಿ. ಬರ್ ನೀವು ಅವಲೇ ತಗೊಂಡಿದ್ರೆ ಬರ್ಸ್ರಿ, ಇಲ್ಲದಿದ್ದಲ್ಲಿ ಇಲ್ಲ ಅಂತ ಬರ್ಸ್ರಿ, ತಗೊಂಡಿಲ್ಲ ನಾವು ಅಂತ.
ಮನೆಗೆ ಕರ್ಕೊಂಡು ಹೋಗು.
ಇದು ಅಕ್ಷಾಲಿ ಅಂತ ಇರೋದಿದ್ರೆ ಏನು ಹೇಳಕ್ ಬರ್ಸ್ಬ ಅಷ್ಟೇ, ನಾವು ತಗೊಂಡಿಲ್ಲ ಬೈಲ್ಪತ್ತಾರ್ ಅನ್ನೋ ಹೆಸರಿನಾಗ ನಾವು ತಗೊಂಡಿಲ್ಲ ಅಂತ ಹೇಳ್ಬೇಕು ಅದು.
ಹೋಗು, ಕರ್ಕೊಂಡು.
ಮಾತೃಭಾಷೆ ಜಗನ್ನಾಥಿ ಒರಿಯಾ ಮೂಲದ ಲಿಪಿ ಇಲ್ಲದ ಭಾಷೆ ಅಂತ ಹೇಳ್ಬೇಕು ಅದು.
ಲಿಪಿ ಇಲ್ಲದ ಭಾಷೆ. ಮಾತೃಭಾಷೆ ಜೈ ಜಗನ್ನಾಥ, ಜೈ ಜಗನ್ನಾಥ.
ಜಗನ್ನಾಥಿ ಭಾಷೆ ಒರಿಯಾ ಮೂಲದ ಲಿಪಿ ಇಲ್ಲದ ಭಾಷೆ.
ಒರಿಯಾ ಮೂಲದ ಲಿಪಿ ಇಲ್ಲದ ಭಾಷೆ.
ನಮ್ಮಲ್ಲಿ ಏಳು ಏಳು ಬೆಡಗುಗಳಿದ್ದು ನಮ್ಮನ್ನು ನಾವು ಬಂಟು ಎಂದು ಕರೆದುಕೊಳ್ಳುತ್ತೇವೆ. ನಮ್ಮನ್ನು ನಾವೇ ಬಂಟುಗರು ಅಂತ ಕರ್ಕೊಂತೀವಿ ನಾವು. ಕ್ರಮ ಸಂಖ್ಯೆ ಮದುವೆಯಾದ ಸ್ಥಾನ ಮಾನ ಹೌದು ಅಲ್ಲ. ಸ್ವಜಾತಿಯ ವಿವಾಹ ನಡೆಯೋದಿಲ್ಲಲ್ಲ, ಸಜಾತಿಯ ವಿವಾಹ ನಡೆಯುವುದಿಲ್ಲ.
ಮನೆ
ಕ್ರಮ ಸಂಖ್ಯೆ ಹದಿನೆಂಟು. ವಿವಾಹದ ಸಮಯದಲ್ಲಿ ಕನಿಷ್ಠ ವಯಸ್ಸು ಎಷ್ಟಿರ್ತಾವ ನಿಮ್ ಮದುವೆ ಮಾಡ್ತೀರಿ ನೀವು ಅಂದ್ರೆ?
ಚಪ್ಪಲಿ ತಗೋಬೇಕಾ?
ಹೆಣ್ಣಿಗೆ ಹತ್ತೊಂಬತ್ತು, ಗಂಡಿಗೆ ಇಪ್ಪತ್ತೆರಡು ಇದ್ರೆ ನಾವು ಮದುವೆ ಮಾಡ್ತೀವಿ ಅಂತ ಹೇಳ್ಬೇಕು. ಕ್ರಮ ಸಂಖ್ಯೆ ಬಿ ಬಿ ಬಯಲು ಪತ್ತಾರಿಕೆ.
ಇಪ್ಪತ್ತೆರಡು.
ನಮ್ಮ ಕೆಲಸ ಏನು? ಬಯಲು ಪತ್ತಾರಿಕೆ ಕೆಲಸ ಮಾಡ್ತೀವಿ. ಕ್ರಮ ಸಂಖ್ಯೆ ನೀವು ತೊಡಗಿರುವ ಹಾಲಿ ಉದ್ಯೋಗ. ಏನ್ ಕೆಲಸ ಮಾಡ್ತಾರೆ? ಸ್ವಯಂ ಉದ್ಯೋಗ ಮಾಡ್ತಾರ, ಏನ್ ಮಾಡ್ತಾರ ಅಂತ ಕೇಳ್ತಾರ. ಅವಾಗ ನಾವು ಸ್ವಯಂ ಉದ್ಯೋಗ ಮಾಡ್ತೀವಿ, ಪತ್ತಾರಿಕೆ ಮಾಡ್ತೀವಿ. ಕುಲ ಕಸುಬು. ನಿಮ್ಮ ಕುಲ ಕಸುಬು ಯಾವುದು? ಎಂಬತ್ತೊಂದು ಇತರೆ ಬಯಲು ಪತ್ತಾರಿಕೆ. ನಿಮ್ಮ ಕುಲ ಕಸುಬು ಯಾವ್ದಂದ್ರೆ ಕಬ್ಬಿಣ, ತಾಮ್ರ, ಹಿತ್ತಾಳೆ, ಕಲ್ಲು, ಬೆಳ್ಳಿ ಇವುಗಳಿಂದ ಸಣ್ಣ ಸಣ್ಣ ಸಾಮಾನುಗಳನ್ನು ತಯಾರಿಸಿ ಮಾರ್ತೀವಿ.
ಮನೆ ಸರ್ಕಾರ
ಕ್ರಮ ಸಂಖ್ಯೆ ನಿಮ್ಮ ಕುಲ ಕಸುಬು ಮುಂದುವರೆದಿದೆಯೇ?
ಬಾನಿ
ಹ್ಞೂ, ನಾವು ಅದೇ ಕೆಲಸನೇ ಮಾಡ್ತೀವಿ. ನಿಮ್ಮ ಕುಲ ಕಸುಬಿನಿಂದ ನಿಮಗೆ ಬಂದ ಕಾಯಿಲೆಗಳು: ಒಂದು ಚರ್ಮ ರೋಗ, ಒಂದು ಮೂಳೆಗಳಿಂದ ಸಂಬಂಧಪಟ್ಟ ರೋಗಗಳು. ಆಸಿಡ್ ಅವು ಬಿದ್ದು ಕುಂತು ಕುಂತು ಕೆಲಸ ಮಾಡಿ ಏನೋ ಒಂದು ಬರ್ತಾವಲ್ಲ, ಅವನ್ನ ಹೇಳ್ಬೇಕು.
ನಮ್ಮ ಮುಂದೆ ಬಾ.
ಸಂಘಟಿತ ಕ್ಷೇತ್ರದಲ್ಲಿ ದಿನಕೂಲಿ ಕೆಲಸಗಾರರು, ಇತರೆ ಬಯಲು ಪತ್ತಾರಿಕೆ. ದಿನಕೂಲಿ ಕೆಲಸ ಮಾಡೋರು ಮಾಡ್ತೀವಿ, ಬಯಲು ಪತ್ತಾರಿಕೆ ಕೆಲಸ ಮಾಡೋರು ಮಾಡ್ತೀವಿ. ಕುಟುಂಬದ ಕುಟುಂಬ ಹೊಂದಿರುವ ಸ್ಥಿರಾಸ್ತಿ. ನಿಮ್ಮ ವೈಯಕ್ತಿಕ ವಿವರಗಳನ್ನು ಆಗಿರುವುದರಿಂದ ನಿಮಗೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಅನುಗುಣವಾಗಿ ಬರೆಸಿರಿ.
ಏನ್ ಮಾಡ್ಲಾ?
ಆಸ್ತಿ ವಿವರಗಳು ಏನಾದ್ರೂ ಇದ್ರೆ ಅದನ್ನ ಹೇಳಿ ಬರ್ಸಿ ಬರ್ಸ್ಬೇಕು.
ಚಿರಾಸ್ತಿಯ ಆಸ್ತಿ. ಹಿರಿಯರ ಆಸ್ತಿ.
ಏನು ಇಲ್ಲ ಅಂತ ಸುಳ್ಳು ಹೇಳ್ಬಾರ್ದು.
ಏನು ಇಲ್ಲ ಅಂತ ಹೇಳ್ಬಾರ್ದು.
ಸುಳ್ಳು ಹೇಳಂಗಲ್ಲ, ಅಲ್ಲಿ ಅವಲೇ ಗೊತ್ತಾಗುತ್ತ.
ಇದ್ರೆ ಐತಂತ ಹೇಳ್ಬೇಕು, ಇಲ್ಲಿದ್ರೆ ಇಲ್ಲ ಅಂತ ಹೇಳ್ಬೇಕು.
ಹ್ಮ್
ಇದ್ರೆ ಬರ್ಸ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ.
ಗುಂಡಿ ಇಲ್ಲ ಕೊಡ್ಲಾ?
ಒಂದರಿಂದ ಅರವತ್ತು ಪ್ರಶ್ನೆಗಳು ಇರ್ತಾವೆ ಇದ್ರೊಳಗ.
ಇದು ಚಾಟ ಚಾಟ ಆಡೋದು
ಮುಖ್ಯವಾಗಿ ಈ ಮೇಲೆ ನೋಂದಾಯಿಸಿರುವ ಕ್ರಮ ಸಂಖ್ಯೆಗಳನ್ನು ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಇದೇ ರೀತಿ ಬರೆಸಬೇಕು. ಇನ್ನುಳಿದ ಪ್ರಶ್ನೆಗಳಿಗೆ ವೈಯಕ್ತಿಕ ವಾಸ್ತವ ಸ್ಥಿತಿಗೆ ಆಧರಿಸಿ ಬರೆಸಬೇಕು. ಯಾವುದೇ ಮಾಹಿತಿಗಾಗಿ ರಾಜ್ಯ ಸಂಘದ ಪದಾಧಿಕಾರಿಗಳನ್ನು ಸಂಪರ್ಕಿಸಿ.
ಕೊಡ್ತೀವಿ.
ಇಲ್ಲಿ ಯಾವ ರೀತಿ ಇದಾವ?
ಅದರಲ್ಲಿ ಕೆಲವು ನಮ್ಮಲ್ಲಿ ಸಬ್ ಕ್ಯಾಸ್ಟ್ ಇದೆ. ಬೈಲು ಅಕ್ಕಸಾಲಿ, ಆಮೇಲೆ ಅಕ್ಕಸಾಲಿ, ಬೈಲಕ್ಸಾಲಿ, ಬೈಲ್ ಪತ್ತಾರ, ಈ ರೀತಿಯಾಗಿ ಒಂದು ಸುಮಾರು ಎಂಟು ಕ್ಯಾಸ್ಟ್ಗಳು ಈ ಕ್ರಮ ಸಂಖ್ಯೆ ಪ್ರಕಾರ ಇರ್ತವೆ. ನೀವು ಯಾವುದೇ ಉಪಜಾತಿ ಇಲ್ಲ ಅಂತೇಳಿ ನೀವು ಹೇಳ್ಬೇಕು ಅವ್ರಿಗೆ. ಅವ್ರು ಕೇಳ್ತಾರೆ, ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಕಡ್ಡಾಯವಾಗಿ ನೀವು ಇಟ್ಕೊಂಡಿರ್ಬೇಕು. ಈ ಥರ ಎಲ್ಲರೂ ಕೂಡ ಎಲ್ಲ ನಿಮ್ಮ ಸದಸ್ಯರು ಏನು ಇರ್ತಿರಲ್ಲ ಕುಟುಂಬದವರು, ಅವ್ರ Aadhaar card, B P L card ಬಿ ಪಿ ಎಲ್ ಕಾರ್ಡ್ ಇದ್ರೆ ಬಿ ಪಿ ಎಲ್ ಕಾರ್ಡು, ಇಲ್ಲದೆ ಹೋದರೆ ನಿಮ್ಮದು ವೋಟರ್ I D card ಇರುತ್ತಲ್ಲ, ಅದನ್ನೆಲ್ಲ ಇಟ್ಕೊಂಡು ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಅವ್ರು ಬಂದು ನಿಮಗೆ ಸಮೀಕ್ಷೆ ಮಾಡಕ್ಕೆ ಬರ್ತಾರೆ. ಬಂದು ಫಸ್ಟ್ನೇ ಪ್ರಶ್ನೆ ಏನು ಕೇಳ್ತಾರೆ, ನಿಮ್ಮ ಆಧಾರ್ ಕಾರ್ಡ್ ಇದಾವ ಅಂತ ಕೇಳ್ತಾರೆ. ಕಡ್ಡಾಯವಾಗಿದಾವ ಅಂತ. ನೀವು ಕರ್ನಾಟಕದವ್ರ ಅಂತ ಕೇಳ್ತಾರೆ. ಹೌದು, ನಾವು ಕರ್ನಾಟಕದವ್ರೆ ಅಂತ ಹೇಳ್ತಾರೆ. ಕೆಲವರು ಸಿಂಗಲ್ ಪೇರೆಂಟ್ ಇರ್ತಾರೆ, ಸಿಂಗಲ್ ಪೇರೆಂಟ್ ಅಂತ ಕೇಳ್ತಾರೆ. ಸಿಂಗಲ್ ಪೇರೆಂಟ್ ಇದ್ರೆ ಸಿಂಗಲ್ ಪೇರೆಂಟ್ ಅಂತ ಕೇಳ್ಬೇಕು. ಈ ರೀತಿಯಾಗಿ ನಮ್ಮಲ್ಲಿ ನಮ್ದು ಮೇನ್ ಇಂಪಾರ್ಟೆಂಟ್ ಅಂದ್ರೆ, ನಾವು ಜಾತಿ ಸಮೀಕ್ಷೆ ಮಾಡ್ಬೇಕಾದ್ರೆ ಟೋಟಲ್ ಆಗಿ ಎಂಟು ಕ್ಯಾಸ್ಟ್ ನಮ್ಮ ಸಬ್ ಕ್ಯಾಸ್ಟ್ ಇದಾವೆ. ನೀವು ಸಬ್ ಕ್ಯಾಸ್ಟ್ ಇಲ್ಲ ಅಂತ ಹೇಳ್ಬೇಕು. ಉಪಜಾತಿ ಯಾವುದೇ ಇಲ್ಲ ನಮ್ದು. ನಮ್ದು ಮೂಲತಃ ಕಸುಬು ಬಂದ್ಬಿಟ್ಟು ಏನು ಅಕ್ಸಾಲಿತನ ಅಂತಾರೆ, ಬೈಲ ಬ- ಬ- ಬಯಲಲ್ಲೇ ಜೀವನ ಮಾಡೋರು ನಾವು. ಗುಡಾರದಲ್ಲಿ ಜೀವನ ಮಾಡಿ ಹಳೆಬ್ರು ಕೂಡ ನಮ್ಮ ಬೈ ಬೈಲ್ ಪತ್ತಾರಿಕೆ ಪತ್ತಾರಿಕೆ ಕೆಲಸ ಮಾಡ್ತಿದ್ರು. ಹಂಗಾಗಿ ನಮ್ಮನ್ನ ಬೈಲ್ ಪತ್ತಾರ ಅಂತಂದೇಳಿ ಆಡು ಭಾಷೆಯಲ್ಲಿ ಅವ್ರು ಏನ್ ಮಾಡ್ಬಿಟ್ರು, ಬೈಲಕ್ಸಲಿ ಬೈಲಕ್ಸಲಿ ಅಥವಾ ಬೈ ಅಕ್ಸೆಲ್ರ ಅಂತೇಳಿ ಮಾಡಿದ್ರು. ಸೊ ನೀವು ಒಂದೇ ಉತ್ತರ ಏನ್ ಕೊಡ್ಬೇಕಂದ್ರೆ, ನಮ್ಮಲ್ಲಿ ಯಾವುದೇ ಉಪಜಾತಿ ಇಲ್ಲ, ಒಂದೇ ಜಾತಿ ಇರೋದು, ಅದು ಬೈಲ್ ಪತಾರ್ ಮಾತ್ರ. ಮತ್ತೆ ಪತ್ತಾರ್ ಅನ್ಬೇಡಿ, ಬೈಲ್ ಪತಾರ್. ಹ್ಮ್ ಅದು ಕೆಟಗರಿ ಒಂದಾಗಿ ಬರ್ತೈತಿ. ಅದನ್ನ ನೀವು ಖಂಡಿತವಾಗ್ಲಿ ಯಾರು ಬಂದು ಕೇಳಿದ್ರು ಅದನ್ನ ಹೇಳ್ಬೇಕು. ಆಮೇಲೆ ನಿಮಗೆ ಮೂಲತಃ ಎಲ್ಲವ್ರು ಅಂತ ಕೇಳ್ತಾರೆ. ನಾವು ನಾವು ಮೂಲತಃ ಕರ್ನಾಟಕದವ್ರೆ. ನಾವು ಅಲ್ಲಿ ಒ- ಒರಿಸ್ಸಾ ಭಾಷೆಯಿಂದ ಬಂ ಪೂರಿ ಜಗನ್ನಾಥ ಭಾಷೆ ನಮ್ಮದು. ಅವ್ರ ಪೂರ್ವಜರ ಭಾಷೆ ಏನಂತ ಕೇಳ್ತಾರೆ. ಪೂರಿ ಪೂರಿ ಜಗನ್ನಾಥಿ ಒರಿಸ್ಸಾ ಭಾಷೆಯಿಂದ ನಾವು, ಅದಕ್ಕೆ ಲಿಪಿ ಇಲ್ಲ, ಯಾವುದೇ ಯಾವುದೇ ಲಿಪಿ ಇಲ್ಲ. ನಾವು ಆಡು ಭಾಷೆ ಮಾತಾಡ್ತೀವಿ, ಇದಕ್ಕೆ ಯಾವುದೇ ಲಿಪಿ ಇಲ್ಲ ಅಂತ ಕೇಳ್ಬೇಕು, ಹೇಳ್ಬೇಕು ನೀವು. ಅವ್ರೇನು ಟೋಟಲ್ ಆಗಿ ಅರವತ್ತು ಪಾಯಿಂಟ್ ಇರ್ತವೆ, ಅರವತ್ತು ಪಾಯಿಂಟ್. ಈಗ ನಾನು ಕೂಡ ಅದೇ ಸಮೀಕ್ಷೆ ಹೋಗ್ತಿರೋದು. ನನಗೂ ಡ್ಯೂಟಿ ಹಾಕಿದ್ದಾರೆ, ಹೊಸಪೇಟೆ ತಾಲೂಕು ಹಾಕಿದ್ದಾರೆ. ಇನ್ ಕೇಸ್ ಏನಾದರೂ ಕೂಲಿ ಕೇಳಿದ್ರೆ ನಾನೇ ಮಾಡ್ಬೋದು, ಮಾಡಿದ್ರೆ ಹೇಳೋಕ್ಕಾಗಲ್ಲ. ಅರ್ಥ ಆಯ್ತಾ? ಆ- ಆ ದೃಷ್ಟಿಯಿಂದ ನಿಮಗೆಲ್ಲ ಆಲ್ರೆಡಿ ಮಂಜು ಹೇಳಿದಾನೆ ಅನ್ಸುತ್ತೆ ನಿಮಗೆಲ್ಲ. ಆಮೇಲೆ ಇನ್ನೊಂದು ಮೊಬೈಲಲ್ಲಿ ಇಂಪಾರ್ಟೆಂಟ್ ಹೇಳ್ತೀನಿ. ಎಸ್ಪೆಷಲಿ ಹೊರ ರಾಜ್ಯದಿಂದ ಬಂದಿರ್ತಾರೆ, ಆಂಧ್ರದಿಂದ ಅಥವಾ ತಮಿಳುನಾಡು ಆ ರೀತಿಯಾಗಿ ಬಂದಿರ್ತಾರೆ. ಅವರು ಆಧಾರ್ ಕಾರ್ಡ್ ಇನ್ನೂ ಇರಲ್ಲ. ಅವರು ಮೂಲತಃ ಇಲ್ಲಿಯವರು ಅಂತೇಳಿ ನೀವು ತೋರಿಸ್ಬೇಕು. ಇಲ್ಲ ಇದು ಆ.